ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು P S T R ಪರೀಕ್ಷೆಗೆ ಉಪಯುಕ್ತ ಆಗೋ ರೀತಿಯಲ್ಲಿ ಐದನೇ ತರಗತಿ ಪರಿಸರ ಅಧ್ಯಯನದ ಆರನೇ ಅಧ್ಯಾಯವಾದಂತಹ ವಾಯು ಅನ್ನುವಂತಹ ಪಾಠದ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಸೊ ಇಲ್ಲಿ ನಾನು ಒಟ್ಟು ಐವತ್ತು ಪ್ರಶ್ನೋತ್ತರಗಳನ್ನು ಪಟ್ಟಿ ಮಾಡಿದ್ದೀನಿ. ಇದು ಕೇವಲ P S T R ಎಕ್ಸಾಮ್ಗೆ ಅಷ್ಟೇ ಅಲ್ಲ, ಟಿ ಇ ಟಿ ಅನಂತರ G P S T R ಎಕ್ಸಾಮ್ಗೂ ಕೂಡ ಹೆಲ್ಪ್ ಆಗುತ್ತೆ. ಇಲ್ಲಿ ಮೊದಲನೆಯ ಪ್ರಶ್ನೆ, ಭೂಮಿಯ ಸುತ್ತಲೂ ಆವರಿಸಿರುವ ವಾಯುವಿನ ಕವಚವನ್ನು ಏನೆಂದು ಕರೆಯುತ್ತಾರೆ ಅಂತ ಅಂದರೆ, ಭೂಮಿಯ ಸುತ್ತಲೂ ಆವರಿಸಿರುವಂತಹ ಕ ಒಂದು ವಾಯುವಿನ ಕವಚವನ್ನು ನಾವು ವಾಯುಗೋಳ ಅಂತ ಕರಿತೀವಿ. ಭೂಮಿಯ ಮೇಲ್ಮೈಯಿಂದ ಹಲವು ಕಿಲೋಮೀಟರ್ಗಳ ಎತ್ತರದವರೆಗೆ ಆವರಿಸಿರುವ ಗಾಳಿಯ ಪದರವನ್ನು ವಾಯುಗೋಳ, ಇಂಗ್ಲೀಷ್ನಲ್ಲಿ ಅಟ್ಮಾಸ್ಫಿಯರ್ ಅಂತ ಕರಿತೀವಿ. ಓಕೆ, ಸೊ ನೆಕ್ಸ್ಟು ಎರಡನೆಯ ಪ್ರಶ್ನೆ, ವಾಯುವಿನಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿರುವಂತಹ ಅನಿಲ ಯಾವುದು ಅಂತ ಅಂದರೆ ನೈಟ್ರೋಜನ್. ಆಪ್ಷನ್ ಇ ನೈಟ್ರೋಜನ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಹಾಗಾದರೆ ಇದು ಎಷ್ಟು ಪ್ರಮಾಣದಲ್ಲಿರುತ್ತೆ ಗಾಳಿಯಲ್ಲಿ ಅಂದರೆ, ವಾಯುವಿನಲ್ಲಿ ನೈಟ್ರೋಜನ್ ಅನಿಲವು ಸುಮಾರು ಶೇಕಡ ಎಪ್ಪತ್ತೆಂಟು ಎಪ್ಪತ್ತೆಂಟರಷ್ಟಿದ್ದು ಇದು ಅತಿ ಹೆಚ್ಚಿನ ಪ್ರಮಾಣದಲ್ಲಿದೆ. ಮೂರನೆಯ ಪ್ರಶ್ನೆ, ವಾಯುವಿನಲ್ಲಿ ಆಕ್ಸಿಜನ್ ಪ್ರಮಾಣ ಎಷ್ಟು? ಸೊ ಆಮ್ಲಜನಕದ ಪ್ರಮಾಣ ಎಷ್ಟಿರುತ್ತೆ ಅಂತ ಅಂದರೆ ಶೇಕಡ ಇಪ್ಪತ್ತೊಂದರಷ್ಟಿರುತ್ತೆ. ಜೀವಿಗಳು ಉಸಿರಾಡಲು ಅಗತ್ಯವಾದ ಆಕ್ಸಿಜನ್ ವಾಯುವಿನಲ್ಲಿ ಎರಡನೇ ಅತಿ ದೊಡ್ಡ ಪ್ರಮಾಣದಲ್ಲಿದೆ, ಶೇಕಡ ಇಪ್ಪತ್ತೊಂದರಷ್ಟು ಇರುತ್ತೆ. ಇನ್ನು ಮೂರನೆಯ ಪ್ರಶ್ನೆ, ವಾಯುವಿನಲ್ಲಿ ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ ಎಷ್ಟು ಅಂತ ಇದೆ. ಸೊ ಇಲ್ಲಿ ಝೀರೋ ಪಾಯಿಂಟ್ ಝೀರೋ ಫೋರ್ ಪರ್ಸೆಂಟಷ್ಟು ಕಾರ್ಬನ್ ಡೈಆಕ್ಸೈಡನ್ನು ನೋಡ್ಬೋದು. ಓಕೆ, ವಾಯುವಿನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣವು ತೀರಾ ಕಡಿಮೆ ಇದ್ದು ಇದು ಕೇವಲ ಶೇಕಡ ಝೀರೋ ಪಾಯಿಂಟ್ ಝೀರೋ ನಾಲ್ಕರಷ್ಟಿರುತ್ತದೆ. ಇನ್ನು ಐದನೆಯ ಪ್ರಶ್ನೆ, ನಮ್ಮ ಉಸಿರಾಟಕ್ಕೆ ವಾಯುವಿನಲ್ಲಿರುವ ಯಾವ ಅನಿಲ ಅತ್ಯಗತ್ಯ ಅಂದರೆ ಆಮ್ಲಜನಕ, ಆಕ್ಸಿಜನ್. ಮನುಷ್ಯರು ಮತ್ತು ಪ್ರಾಣಿಗಳು ಆಹಾರವನ್ನು ದಹಿಸಿ ಶಕ್ತಿ ಪಡೆಯಲು ಉಸಿರಾಟದ ಮೂಲಕ ಆಕ್ಸಿಜನನ್ನು ಪಡೆದುಕೊಳ್ಳುತ್ತವೆ. ಇನ್ನು ನೆಕ್ಸ್ಟು ಆರನೆಯ ಪ್ರಶ್ನೆ, ವಸ್ತುಗಳು ಉರಿಯಲು ದಹನ ಕ್ರಿಯೆಗೆ ಯಾವ ಒಂದು ಅನಿಲ ಸಹಾಯ ಮಾಡುತ್ತದೆ ಅಂತ ಅಂದರೆ ಆಕ್ಸಿಜನ್. ಆಕ್ಸಿಜನ್ ದಹನ ಪೋಷಕ ಅನಿಲವಾಗಿದೆ. ಆಕ್ಸಿಜನ್ ಇಲ್ಲದೆ ಯಾವುದೇ ವಸ್ತು ಉರಿಯಲು ಸಾಧ್ಯವಿಲ್ಲ. ಏಳನೆಯ ಪ್ರಶ್ನೆ, ವಾಯುವಿನಲ್ಲಿ ನೀರಾವಿ, ಜಡ ಅನಿಲಗಳು ಮತ್ತು ಧೂಳಿನ ಕಣಗಳ ಒಟ್ಟು ಪ್ರಮಾಣ ಎಷ್ಟು ಅಂತ ಅಂದರೆ zero point nine six percent. Okay, so ವಾಯುವಿನಲ್ಲಿ ನೀರಾವಿ, ಜಡ ಅನಿಲಗಳು ಮತ್ತು ಧೂಳಿನ ಕಣಗಳ ಪ್ರಮಾಣ ಎಷ್ಟಿರುತ್ತೆ ಅಂದರೆ zero point nine six. Nitrogen ಮತ್ತು ಆಕ್ಸಿಜನ್ ಬಿಟ್ಟು ಉಳಿದ ಅನಿಲಗಳು ಆರ್ಗಾನ್, ಹೀಲಿಯಂ ಇತ್ಯಾದಿ ಹಾಗೂ ನೀರಾವಿ ಸೇರಿ ಒಟ್ಟು ಎಷ್ಟಿರುತ್ತೆ ಅಂದರೆ ಶೇಕಡ ಝೀರೋ ಪಾಯಿಂಟ್ ಒಂಬತ್ತು ಆರರಷ್ಟಿರುತ್ತೆ. ಓಕೆ, ನೆಕ್ಸ್ಟು ಎಂಟನೆಯ ಪ್ರಶ್ನೆ, ವಾಯುವಿನ ಬಗ್ಗೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ವಾಯು ಕಣ್ಣಿಗೆ ಕಾಣುತ್ತದೆ ಅಂತ ಇದೆ. ವಾಯು ವಾಯುವಿಗೆ ತೂಕವಿಲ್ಲ, ವಾಯು ಸ್ಥಳವನ್ನು ಆಕ್ರಮಿಸುತ್ತದೆ, ವಾಯು ಒಂದು ದ್ರವ ಪದಾರ್ಥ. ಸೊ ವಾಯು ಸ್ಥಳವನ್ನು ಆಕ್ರಮಿಸುತ್ತದೆ ಅನ್ನೋದು ಸರಿಯಾದ ಹೇಳಿಕೆ ಆಗುತ್ತೆ. ಗಾಳಿ ಕಣ್ಣಿಗೆ ಕಾಣದಿದ್ದರೂ ಅದು ಜಾಗವನ್ನು ಆಕ್ರಮಿಸಿಕೊಳ್ಳುತ್ತದೆ. ಉದಾಹರಣೆಗೆ ಬಲೂನ್ ಊದಿದಾಗ ನಮಗೆ ಅದರ ಅನುಭವವನ್ನು ನೋಡ್ಬೋದು. ನೆಕ್ಸ್ಟು ಒಂಬತ್ತನೆಯ ಪ್ರಶ್ನೆ, ಚಲಿಸುವ ವಾಯುವನ್ನು ಏನೆಂದು ಕರೆಯುತ್ತಾರೆ ಅಂತ ಅಂದರೆ ಗಾಳಿ. ವಾಯು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಚಲಿಸುವುದನ್ನು ಗಾಳಿ ಎಂದು ಕರೆಯುತ್ತೇವೆ. ಇನ್ನು ಹತ್ತನೆಯ ಪ್ರಶ್ನೆ, ಗಾಜಿನ ಲೋಟವನ್ನು ತಲೆಕೆಳಗಾಗಿ ನೀರಿನಲ್ಲಿ ಅದುಮಿದಾಗ ನೀರು ಒಳಗೆ ಹೋಗುವುದಿಲ್ಲ ಏಕೆ? ಯಾಕಂದರೆ ಲೋಟದೊಳಗೆ ವಾಯು ತುಂಬಿರುತ್ತೆ, ಹಾಗಾಗಿ ನಾವು ಗಾಜಿನ ಲೋಟವನ್ನು ತಲೆ ಕೆಳಗಾಗಿ ನೀರಿನಲ್ಲಿ ಅದುಮಿದಾಗ ಅದರ ಒಳಗೆ ನೀರು ಬರೋದಿಲ್ಲ. ಲೋಟ ಖಾಲಿ ಇರುವಂತೆ ಕಂಡರೂ ಅದರೊಳಗೆ ಗಾಳಿ ತುಂಬಿರುತ್ತದೆ. ಗಾಳಿ ಸ್ಥಳವನ್ನು ಆಕ್ರಮಿಸಿರುವುದರಿಂದ ನೀರು ಒಳಗೆ ಹೋಗಲ್ಲ. ಇನ್ನು ಹನ್ನೊಂದನೆಯ ಪ್ರಶ್ನೆ, ನೀರಿನಲ್ಲಿ ತಲೆ ಕೆಳಗಾದ ಲೋಟವನ್ನು ಓರೆ ಮಾಡಿದಾಗ ಏನು ಹೊರಬರುತ್ತದೆ ಅಂತ ಅಂದರೆ ವಾಯುವಿನ ಗುಳ್ಳೆಗಳು ಹೊರಬರೋದನ್ನು ನಾವು ನೋಡ್ಬೋದು. ಓಕೆ, ಸೊ ಲೋಟವನ್ನು ಓರೆ ಮಾಡಿದಾಗ ಅದರಲ್ಲಿದ್ದ ಗಾಳಿಯು ಗುಳ್ಳೆಗಳ ರೂಪದಲ್ಲಿ ಹೊರಬರುತ್ತದೆ ಮತ್ತು ಆ ಜಾಗಕ್ಕೆ ನೀರು ತುಂಬುತ್ತದೆ. ಇನ್ನು ಹನ್ನೆರಡನೆಯ ಪ್ರಶ್ನೆ, ವಾಯು ಮಾಲಿನ್ಯ ಎಂದರೇನು? ಸೊ ವಾಯುವಿಗೆ ಹಾನಿಕಾರಕ ಕಣಗಳು ಸೇರುವುದನ್ನು ವಾಯು ಮಾಲಿನ್ಯ ಅಂತ ಕರಿತೀವಿ. ಶುದ್ಧ ಗಾಳಿಗೆ ಧೂಳು, ಹೊಗೆ ಮತ್ತು ವಿಷಕಾರಿ ಅನಿಲಗಳು ಸೇರಿದಾಗ ಅದು ಕಲುಷಿತಗೊಂಡು ವಾಯುಮಾಲಿನ್ಯ ಉಂಟಾಗುತ್ತದೆ. ಹದಿಮೂರನೆಯ ಪ್ರಶ್ನೆ, ವಾಹನದ ಟೈರ್ ಪಂಕ್ಚರ್ ಆದಾಗ ವಾಹನ ಮುಂದಕ್ಕೆ ಚಲಿಸುವುದಿಲ್ಲ, ಇದು ವಾಯುವಿನ ಯಾವ ಗುಣವನ್ನು ತೋರಿಸುತ್ತದೆ? ಅಂದರೆ ವಾಯು ಒತ್ತಡ ಮತ್ತು ಶಕ್ತಿಯನ್ನು ಹೊಂದಿದೆ ಅನ್ನುವಂಥ ಗುಣವನ್ನು ತೋರಿಸುತ್ತೆ. ಓಕೆ, ಟೈರ್ನಲ್ಲಿರುವಂತಹ ಗಾಳಿಯ ಒತ್ತಡವೇ ವಾಹನದ ಭಾರವನ್ನು ಹೊತ್ತು ಅದು ಸರಾಗವಾಗಿ ಚಲಿಸಲು ಶಕ್ತಿಯನ್ನು ನೀಡುತ್ತದೆ. ಇನ್ನು ಹದಿನಾಲ್ಕನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ವಾಯು ಮಾಲಿನ್ಯಕ್ಕೆ ಕಾರಣವಾಗಿದೆ ಅಂತ ಅಂದರೆ ಸೊ ಕಾರ್ಖಾನೆ ಮತ್ತು ವಾಹನಗಳ ಹೊಗೆ ಇಲ್ಲಿ ವಾಯು ಮಾಲಿನ್ಯಕ್ಕೆ ಕಾರಣವಾಗುತ್ತೆ. ಇನ್ನು ಗಿಡಗಳನ್ನು ನೆಡುವುದು, ಸೈಕಲ್ ನಡೆಸುವುದು, ಸೌರಶಕ್ತಿ ಬಳಕೆ ಇದ್ಯಾವುದು ಕೂಡ ವಾಯು ಮಾಲಿನ್ಯಕ್ಕೆ ಕಾರಣ ಆಗಲ್ಲ. ಕಾರ್ಖಾನೆ ಮತ್ತು ವಾಹನಗಳ ಹೊಗೆ ಏನಿದೆ ಇದು ವಾಯು ಮಾಲಿನ್ಯಕ್ಕೆ ಕಾರಣ. ಹದಿನೈದನೆಯ ಪ್ರಶ್ನೆ, ವಾಯು ಮಾಲಿನ್ ಮಾಲಿನ್ಯದಿಂದ ಮನುಷ್ಯರಿಗೆ ಉಂಟಾಗುವ ಗಂಭೀರ ಕಾಯಿಲೆ ಯಾವುದು ಅಂದರೆ ಹೃದಯ ರೋಗ ಮತ್ತು ಶ್ವಾಸಕ ಶ್ವಾಸಕೋಶದ ತೊಂದರೆ ಉಂಟಾಗುತ್ತೆ. ಕಲುಷಿತ ಗಾಳಿಯನ್ನು ಉಸಿರಾಡುವುದರಿಂದ ಶ್ವಾಸಕೋಶದ ಕ್ಯಾನ್ಸರ್, ಅಸ್ತಮಾ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳು ಬರುತ್ತವೆ.
ಕಾರ್ಖಾನೆಗಳಿಂದ ಬರುವ ಹೊಗೆಯನ್ನು ನಿಯಂತ್ರಿಸಲು ಏನು ಮಾಡಬೇಕು ಅಂತ ಅಂದರೆ, ಸೊ ಇಲ್ಲಿ ಎತ್ತರವಾದ ಹೊಗೆ ಕೊಳವೆಗಳನ್ನು ಕಟ್ಟಬೇಕು. ಓಕೆ, ಚಿಮಣಿಗಳನ್ನು ಯೂಸ್ ಮಾಡಬೇಕಾಗತ್ತೆ. ಎತ್ತರವಾದ ಚಿಮಣಿಗಳು ಹೊಗೆಯನ್ನು ಜನವಸತಿ ಮಟ್ಟಕ್ಕಿಂತ ತುಂಬ ಎತ್ತರಕ್ಕೆ ಬಿಡುವುದರಿಂದ ನೇರ ಪರಿಣಾಮ ಕಡಿಮೆಯಾಗುತ್ತದೆ. ಇನ್ನು ಹದಿನೇಳನೆಯ ಪ್ರಶ್ನೆ, ವಾಹನಗಳಲ್ಲಿ ಪೆಟ್ರೋಲ್ ಡೀಸೆಲ್ ಬದಲಿಗೆ ಯಾವ ಇಂಧನ ಬಳಸುವುದು ಪರಿಸರಕ್ಕೆ ಒಳ್ಳೆಯದು ಅಂತ ಅಂದರೆ ಸಿ ಎನ್ ಜಿ ಅಂದರೆ ಅನಿಲ ಅನಿಲವನ್ನು ಬಳಸುವುದು ಪರಿಸರಕ್ಕೆ ಒಳ್ಳೆಯದು. ಸಿ ಎನ್ ಜಿಯಂತಹ ಅನಿಲ ಇಂಧನಗಳು ಉರಿದಾಗ ಕಡಿಮೆ ಹೊಗೆ ಮತ್ತು ಮಾಲಿನ್ಯಕಾರಕಗಳನ್ನು ಬಿಡು ಬಿಡುಗಡೆ ಮಾಡುತ್ತದೆ. ಕಡಿಮೆ ಮಾಲಿನ್ಯಕಾರಕಗಳನ್ನು ಈ ಒಂದು ಸಿ ಎನ್ ಜಿಗಳು ಬಿಡುಗಡೆ ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟು ಹದಿನೆಂಟನೆಯ ಪ್ರಶ್ನೆ, ಒಣಗಲು ಹಾಕಿದ ಬಟ್ಟೆಗಳು ಗಾಳಿ ಬೀಸುವಾಗ ಹಾರಾಡಲು ಕಾರಣವೇನು ಅಂತ ಅಂದರೆ ಚಲಿಸುವ ಗಾಳಿಗೆ ಇರುವಂತಹ ಶಕ್ತಿ. ಚಲಿಸುವ ಗಾಳಿಗೆ ವಸ್ತುಗಳನ್ನು ತಳ್ಳುವ ಶಕ್ತಿ ಇರುವುದರಿಂದ ಬಟ್ಟೆಗಳು ಹಾರಾಡುತ್ತವೆ. ಹತ್ತೊಂಬತ್ತನೆಯ ಪ್ರಶ್ನೆ, ವಾಯು ಮಾಲಿನ್ಯದಿಂದ ಪ್ರಾಣಿಗಳಿಗೆ ಏನಾಗಬಹುದು ಅಂದರೆ ಕೆಲವು ಪ್ರಾಣಿಗಳ ಸಂತತಿಯೇ ಕಣ್ಮರೆಯಾಗಬಹುದು. ಮಾಲಿನ್ಯದಿಂದ ವಾತಾವರಣ ಬಿಸಿಯಾಗಿ ಮತ್ತು ಆಹಾರ ಕಲುಷಿತಗೊಂಡು ಕೆಲವು ಸೂಕ್ಷ್ಮ ಪ್ರಾಣಿ ಪ್ರಭೇದಗಳು ಅಳಿದು ಹೋಗುತ್ತಿವೆ. ಇಪ್ಪತ್ತನೆಯ ಪ್ರಶ್ನೆ, ಸಾರ್ವಜನಿಕ ವಾಹನಗಳನ್ನು ಬಳಸುವುದರಿಂದ ಆಗುವ ಲಾಭವೇನು ಅಂತ ಅಂದರೆ ವಾಯು ಮಾಲಿನ್ಯ ಮಾಲಿನ್ಯವನ್ನು ತಡೆಗಟ್ಟಬಹುದು. ಎಲ್ಲರೂ ಪರ್ಸನಲ್ ವೆಹಿಕಲ್ಸ್ಗಳನ್ನು ಬಳಸ್ಕೊಳ್ತಾ ಹೋದರೆ ಏನಾಗುತ್ತೆ, ವಾಯು ಮಾಲಿನ್ಯದ ಪ್ರಮಾಣ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಅವಶ್ಯಕತೆ ಇದ್ದಾಗೆಲ್ಲ ನಾವು ಬಸ್ ಅಥವಾ ರೈಲು, ಸಾರ್ವಜನಿಕ ವಾಹನಗಳನ್ನು ಬಳಸೋದ್ರಿಂದ ತಕ್ಕ ಮಟ್ಟಿಗೆ ವಾಹು ವಾಯು ಮಾಲಿನ್ಯವನ್ನು ತಡೆಗಟ್ಟಬಹುದು. ಐವತ್ತು ಜನರಿಗೆ ಐವತ್ತು ಬೈಕ್ ಅಥವಾ ಕಾರು ಬಳಸುವ ಬದಲು ಒಂದೇ ಬಸ್ ಬಳಸಿದರೆ ಇಂಧನ ಉಳಿತಾಯವಾಗಿ ಹೊಗೆ ಕಡಿಮೆಯಾಗುತ್ತದೆ. ಇನ್ನು ಇಪ್ಪತ್ತೊಂದನೆಯ ಪ್ರಶ್ನೆ, ವಾಯುವಿನಲ್ಲಿ ಅತಿ ಕಡಿಮೆ ಪ್ರಮಾಣದಲ್ಲಿರುವ ಝೀರೋ ಪಾಯಿಂಟ್ ಝೀರೋ ಫೋರ್ ಪರ್ಸೆಂಟ್ನಷ್ಟು ಇರುವಂತಹ ಅನಿಲ ಯಾವುದು ಅಂದರೆ ಕಾರ್ಬನ್ ಡೈಆಕ್ಸೈಡ್. ಇದು ಕಡಿಮೆ ಪ್ರಮಾಣದಲ್ಲಿದ್ದರೂ ಸಸ್ಯಗಳು ಆಹಾರ ತಯಾರಿಸಲು ಇದು ಅತ್ಯಂತ ಅವಶ್ಯಕವಾಗಿದೆ. ಇನ್ನು ಗಾಳಿಪಟ ಮೇಲಕ್ಕೆ ಹಾರಲು ಯಾವುದು ಕಾರಣ ಅಂದರೆ ಗಾಳಿಯ ರಭಸ ಅಥವಾ ಗಾಳಿಯ ಶಕ್ತಿ ಅಂತ ಹೇಳ್ತೀವಿ. ಗಾಳಿಯ ಒತ್ತಡವು ಗಾಳಿಪಟದ ಕೆಳಭಾಗದಲ್ಲಿ ಹೆಚ್ಚಾಗಿ ಅದನ್ನು ಮೇಲಕ್ಕೆ ತಳ್ಳುತ್ತದೆ. ಇನ್ನು ಇಪ್ಪತ್ತ್ಮೂರನೆಯ ಪ್ರಶ್ನೆ, ವಾಯು ಮಾಲಿನ್ಯದಿಂದ ಸಸ್ಯಗಳ ಮೇಲೆ ಏನು ಪರಿಣಾಮ ಉಂಟಾಗುತ್ತದೆ ಅಂತ ಅಂದರೆ ಬೆಳವಣಿಗೆ ಮತ್ತು ಇಳುವರಿ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರುತ್ತದೆ. ಎಲೆಗಳ ಮೇಲೆ ಧೂಳು ಕುಳಿತು ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಕುಂಠಿತಗೊಳ್ಳುತ್ತದೆ. ಇದರಿಂದ ಗಿಡಗಳು ಸೊರಗುತ್ತವೆ. ಸೊ ವಾಯು ಮಾಲಿನ್ಯದಿಂದ ಕೇವಲ ಮನುಷ್ಯರಿಗಷ್ಟೇ ಅಲ್ಲ, ಎಲ್ಲ ಪ್ರಾಣಿ ಸಸ್ಯಗಳಿಗೂ ಕೂಡ ತೊಂದರೆ ಆಗುತ್ತೆ. ಇನ್ನು ಇಪ್ಪತ್ನಾಲ್ಕನೆಯ ಪ್ರಶ್ನೆ, ಜನವಸತಿ ಪ್ರದೇಶಗಳಲ್ಲಿ ಕಸ ಅಥವಾ ವಸ್ತುಗಳನ್ನು ಸುಡುವುದರಿಂದ ಏನಾಗುತ್ತದೆ ಅಂದರೆ ವಾಯುಮಾಲಿನ್ಯ ಉಂಟಾಗುತ್ತದೆ. ಪ್ಲಾಸ್ಟಿಕ್ ಟೈರ್ ಅಥವಾ ಕಸವನ್ನು ಸುಟ್ಟಾಗ ಡೈಆಕ್ಸಿನ್ನಂತಹ ಅತ್ಯಂತ ವಿಷಕಾರಿ ಅನಿಲಗಳು ಗಾಳಿಯನ್ನು ಸೇರುತ್ತವೆ. ನೆಕ್ಸ್ಟು ಇಪ್ಪತ್ತೈದನೆಯ ಪ್ರಶ್ನೆ, ವಾಯುಗೋಳದಲ್ಲಿ ನೈಟ್ರೋಜನ್ ಮತ್ತು ಆಕ್ಸಿಜನ್ ಹೊರತುಪಡಿಸಿ ಉಳಿದ ಅನಿಲಗಳ ಪ್ರಮಾಣ ಎಷ್ಟು ಅಂತ ಅಂದರೆ ಇಲ್ಲಿ zero point nine six percent plus zero point zero four percent ಸೇರಿಸಿದರೆ ಎಷ್ಟಾಗುತ್ತೆ? ಒನ್ ಪರ್ಸೆಂಟ್ ಆಗುತ್ತೆ. ಓಕೆ, ಸೊ ಇಲ್ಲಿ ಸೆವೆಂಟಿ ಏಯ್ಟ್ ಪರ್ಸೆಂಟ್ ನೈಟ್ರೋಜನ್ ಇರುತ್ತೆ, ಟ್ವೆಂಟಿ ಒನ್ ಪರ್ಸೆಂಟ್ ಆಕ್ಸಿಜನ್, ಇವೆರಡು ಸೇರಿ ನೈಂಟಿ ನೈನ್ ಪರ್ಸೆಂಟ್ ಆಗುತ್ತೆ. ಇನ್ನು ಉಳಿದ ಒಂದು ಪರ್ಸೆಂಟ್ರಲ್ಲಿ ಇತರೆ ಅನಿಲಗಳು ಮತ್ತು ಕಾರ್ಬನ್ ಡೈಆಕ್ಸೈಡ್ ಇರುತ್ತದೆ. ಇಪ್ಪತ್ತಾರನೆಯ ಪ್ರಶ್ನೆ, ವಾಯುವಿಗೆ ಸಂಬಂಧಿಸಿದಂತೆ ಜಡ ಅನಿಲಗಳು ಎಂದರೇನು? ಸೊ ಇಲ್ಲಿ ಕ್ರಿಯಾಶೀಲವಲ್ಲದ ಅನಿಲಗಳನ್ನು ಜಡ ಅನಿಲಗಳು ಅಂತ ಕರಿತೀವಿ. ಆರ್ಗಾನ್, ಹೀಲಿಯಂ, ನಿಯಾನ್ನಂತಹ ಅನಿಲಗಳು ಸಾಮಾನ್ಯವಾಗಿ ಬೇರೆ ವಸ್ತುಗಳೊಂದಿಗೆ ರಾಸಾಯನಿಕ ಕ್ರಿಯೆ ನಡೆಸುವುದಿಲ್ಲ, ಆದ್ದರಿಂದ ಅವು ಜಡ ಅನಿಲ ಅನಿಲಗಳಾಗಿರುತ್ತೆ. ಇಪ್ಪತ್ತೇಳನೆಯ ಪ್ರಶ್ನೆ, ವಾಯುವಿನಲ್ಲಿ ಧೂಳಿನ ಕಣಗಳು ಇರುತ್ತವೆ ಎಂಬುದಕ್ಕೆ ಉದಾಹರಣೆ ಏನು ಅಂತ ಅಂದರೆ ಕತ್ತಲೆ ಕೋಣೆಗೆ ಸೂರ್ಯನ ಕಿರಣ ಬಿದ್ದಾಗ ಕಾಣುವ ಕಣಗಳು. ಓಕೆ, ಸೊ ಈ ಒಂದು ಉದಾಹರಣೆಯನ್ನು ನಾವು ಹೇಳ್ಬೋದು. ಬೆಳಕಿನ ಕಿರಣ ಹಾದು ಹೋಗುವ ದಾರಿಯಲ್ಲಿ ಗಾಳಿಯಲ್ಲಿ ತೇಲಾಡುವ ಧೂಳಿನ ಕಣಗಳು ಹೊಳೆಯುತ್ತಾ ಸ್ಪಷ್ಟವಾಗಿ ಕಾಣುತ್ತವೆ. ಓಕೆ, ಸೊ ನೆಕ್ಸ್ಟ್ ಐವತ್ತೆಂಟನೆಯ ಪ್ರಶ್ನೆ, ವಾಯು ಒಂದು ನೈಸರ್ಗಿಕ ಸಂಪನ್ಮೂಲ. ಗಾಳಿಯು ಪ್ರಕೃತಿಯ ಕೊಡುಗೆಯಾಗಿದೆ, ಇದನ್ನು ಮನುಷ್ಯರು ಸೃಷ್ಟಿಸಲು ಸಾಧ್ಯವಿಲ್ಲ. ಇಪ್ಪತ್ತೊಂಬತ್ತನೆಯ ಪ್ರಶ್ನೆ, ವಾಯು ಮಾಲಿನ್ಯ ತಡೆಗಟ್ಟಲು ಇವುಗಳಲ್ಲಿ ಯಾವ ಶಕ್ತಿ ಮೂಲವನ್ನು ಬಳಸಬೇಕು ಅಂದರೆ ಸೌರಶಕ್ತಿ ಮತ್ತು ಪವನಶಕ್ತಿ. ಸೂರ್ಯನ ಬೆಳಕು ಮತ್ತು ಗಾಳಿಯಿಂದ ವಿದ್ಯುತ್ ತಯಾರಿಸುವುದರಿಂದ ಯಾವುದೇ ಹೊಗೆ ಬರುವುದಿಲ್ಲ, ಇದು ಪರಿಸರ ಸ್ನೇಹಿ ಅಂತ ಹೇಳ್ಬೋದು. ಇನ್ನು ಮೂವತ್ತನೆಯ ಪ್ರಶ್ನೆ, ವಾಹನದ ಟೈರ್ಗೆ ಗಾಳಿ ತುಂಬಿದಾಗ ಅದು ಗಟ್ಟಿಯಾಗುತ್ತದೆ, ಇದು ವಾಯುವಿನ ಯಾವ ಗುಣ ಅಂತ ಅಂದರೆ ವಾಯು ಸ್ಥಳವನ್ನು ಆಕ್ರಮಿಸುತ್ತದೆ ಮತ್ತು ಒತ್ತಡ ಹಾಕುತ್ತದೆ. ಟ್ಯೂಬ್ ಒಳಗೆ ಸೇರಿದ ಗಾಳಿಯ ಕಣಗಳು ಟ್ಯೂಬ್ನ ಗೋಡೆಗಳ ಮೇಲೆ ಒತ್ತಡ ಹಾಕುವುದರಿಂದ ಟೈರ್ ಗಟ್ಟಿಯಾಗುತ್ತೆ. ಮೂವತ್ತೊಂದನೇ ಪ್ರಶ್ನೆ, ವಾಯು ಮಾಲಿನ್ಯದಿಂದ ಯಾವ ರೋಗ ಬರುವುದಿಲ್ಲ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಕ್ಯಾನ್ಸರ್, ಅಸ್ತಮಾ, ಹೃದ್ರೋಗ ಇದೆಲ್ಲವೂ ಕೂಡ ವಾಯು ಮಾಲಿನ್ಯದ ಪರಿಣಾಮದಿಂದ ಉಂಟಾಗುವಂತಹ ಕಾಯಿಲೆಗಳು. ಆದರೆ ಕಾಲು ನೋವು ಅನ್ನೋದು ಇದಕ್ಕೆ ಸಂಬಂಧಪಡಲ್ಲ. ಹಾಗಾಗಿ ಆಪ್ಷನ್ ಎ ಸರಿಯಾದಂಥ ಉತ್ತರ. ವಾಯು ಮಾಲಿನ್ಯವು ಮುಖ್ಯವಾಗಿ ಉಸಿರಾಟದ ವ್ಯವಸ್ಥೆ ಮತ್ತು ರಕ್ತ ಪರಿಚಲನೆಗೆ ತೊಂದರೆ ನೀಡುತ್ತದೆ, ಮೂಳೆಗಳಿಗೆ ಅಲ್ಲ. ಹೌದಾ? ಸೊ ನೆಕ್ಸ್ಟು ಮೂವತ್ತೆರಡನೆಯ ಪ್ರಶ್ನೆ, ದೀಪಾವಳಿಯಲ್ಲಿ ಪಟಾಕಿ ಸು ಸಿಡಿಸುವುದರಿಂದ ಏನಾಗುತ್ತದೆ ಅಂತಂದರೆ ವಾಯು ಮಾ ವಾಯು ಮಾಲಿನ್ಯ ಜೊತೆಗೆ ಶಬ್ದ ಮಾಲಿನ್ಯ ಕೂಡ ಉಂಟಾಗುತ್ತೆ. ಪಟಾಕಿಯಲ್ಲಿರುವ ರಾಸಾಯನಿಕಗಳು ರಾಸಾಯನಿಕಗಳು ಉರಿದು ವಿಷಕಾರಿ ಹೊಗೆಯನ್ನು ಮತ್ತು ಕಿವಿಗೆ ಹಾನಿಯಾಗುವಂತಹ ಶಬ್ದವನ್ನು ಉಂಟು ಮಾಡುತ್ತದೆ.
ಮೂವತ್ತ್ಮೂರನೇ ಪ್ರಶ್ನೆ, ಈ ಕೆಳಗಿನ ಯಾವುದು ವಾಯುವಿನ ಘಟಕವಲ್ಲ ಅಂತ ಅಂದರೆ ಪ್ಲಾಸ್ಟಿಕ್. ನೈಟ್ರೋಜನ್, ಆಕ್ಸಿಜನ್, ನೀರಾವಿ ಇದೆಲ್ಲವೂ ಕೂಡ ವಾಯುವಿನ ಘಟಕಗಳು. ಪ್ಲಾಸ್ಟಿಕ್ ಒಂದು ಘನ ತ್ಯಾಜ್ಯ ವಸ್ತುವಾಗಿದೆ. ಇದು ವಾಯುವಿನ ನೈಸರ್ಗಿಕ ಭಾಗವಲ್ಲ. ವಾಯು ಇಲ್ಲದಿದ್ದರೆ ಏನಾಗ್ತಿತ್ತು ಅಂತ ಅಂದರೆ ಜೀವಿಗಳು ಬದುಕಲು ಸಾಧ್ಯವಾಗುತ್ತಿರಲಿಲ್ಲ. ಭೂಮಿಯ ಮೇಲಿನ ಎಲ್ಲ ಜೀವಿಗಳಿಗೆ, ಸಸ್ಯ ಸಸ್ಯಗಳು, ಪ್ರಾಣಿ ಮತ್ತು ಮನುಷ್ಯರು ಎಲ್ರಿಗೂ ಕೂಡ ಬದುಕಲಿಕ್ಕೆ ಆಮ್ಲಜನಕ ಅತ್ಯಗತ್ಯವಾಗಿ ಬೇಕೇ ಬೇಕು. ಇನ್ನು ಮೂವತ್ತೈದನೆಯ ಪ್ರಶ್ನೆ, ಕೈಗಾರಿಕೆಗಳು ಎಂತಹ ಪ್ರದೇಶದಲ್ಲಿ ಇರಬೇಕು ಅಂತ ಅಂದರೆ ಜನವಸತಿ ಪ್ರದೇಶದಿಂದ ದೂರದಲ್ಲಿರಬೇಕಾಗತ್ತೆ. ಕೈಗಾರಿಕೆಗಳಿಂದ ಬರುವ ಮಾಲಿನ್ಯವು ಜನರ ಆರೋಗ್ಯದ ಮೇಲೆ ನೇರ ಪರಿಣಾಮ ಬೀರುತ್ತದೆ. ಅವುಗಳನ್ನು ಊರಿನಿಂದ ದೂರ ಸ್ಥಾಪಿಸಬೇಕು. ನೆಕ್ಸ್ಟ್ ಮೂವತ್ತಾರನೆಯ ಪ್ರಶ್ನೆ, ನವೀಕರಿಸಬಹುದಾದ ಸಂಪನ್ಮೂಲಗಳಿಗೆ ಒಂದು ಉದಾಹರಣೆ ನೀಡಿ ಅಂತ ಇದೆ. ಸರಿಯಾದಂಥ ಉತ್ತರ ಗಾಳಿ. ಸೊ ಇದೆಲ್ಲ ಐದನೇ ತರಗತಿ ಪಠ್ಯಪುಸ್ತಕದ ಒಂದು ಪ್ರಶ್ನೋತ್ತರಗಳು. ಹಾಗಾಗಿ ಸಿಂಪಲ್ ಆಗಿರುವಂತಹ ಕ್ವೆಶನ್ಸ್ಗಳೇ ನಮಗಿಲ್ಲಿ ಸಿಗ್ತವೆ. ನೆಕ್ಸ್ಟ್ ಮೂವತ್ತೇಳನೆಯ ಪ್ರಶ್ನೆ, ಬೆಂಕಿ ಉರಿಯುತ್ತಿರುವಾಗ ಅದರ ಮೇಲೆ ಲೋಟವನ್ನು ಮುಚ್ಚಿದರೆ ಏನಾಗುತ್ತದೆ ಅಂತ ಅಂದರೆ ಬೆಂಕಿ ಆರಿ ಹೋಗುತ್ತೆ. ಲೋಟ ಮುಚ್ಚಿದಾಗ ಒಳಗೆ ಆಕ್ಸಿಜನ್ ಪೂರೈಕೆ ನಿಲ್ಲುತ್ತದೆ. ಆಕ್ಸಿಜನ್ ಇಲ್ಲದೆ ದಹನ ಕ್ರಿಯೆ ನಡೆಯುವುದಿಲ್ಲ, ಆದ್ದರಿಂದ ಬೆಂಕಿ ಆರುತ್ತದೆ. ಇನ್ನು ಮೂವತ್ತೆಂಟನೆಯ ಪ್ರಶ್ನೆ, ವಾಯುಗೋಳದ ವಾಯುಗೋಳದಲ್ಲಿನ ನೈಟ್ರೋಜನ್ನ ಉಪಯೋಗವೇನು ಅಂತ ಅಂದರೆ ಇದು ಸಸ್ಯಗಳ ಬೆಳವಣಿಗೆಗೆ ಉಪಯುಕ್ತವಾಗಿರುತ್ತೆ. ಸಸ್ಯಗಳಿಗೆ ಪ್ರೋಟೀನ್ ತಯಾರಿಸಲು ಮತ್ತು ಬೆಳೆಯಲು ನೈಟ್ರೋಜನ್ ಅತ್ಯಂತ ಅವಶ್ಯಕ ಪೋಷಕಾಂಶವಾಗಿದೆ. ಇನ್ನು ಮೂವತ್ತೊಂಬತ್ತನೆಯ ಪ್ರಶ್ನೆ, ಹೊಗೆ ನಿಯಂತ್ರಣ ವ್ಯವಸ್ಥೆಯನ್ನು ಎಲ್ಲಿ ಅಳವಡಿಸಬೇಕು ಅಂತ ಅಂದರೆ ವಾಹನಗಳು ಮತ್ತು ಕಾರ್ಖಾನೆಗಳಲ್ಲಿ ಅಳವಡಿಸಬೇಕು. ಮಾಲಿನ್ಯದ ಮೂಲಗಳಾದ ವಾಹನದ ಎಕ್ಸಾಸ್ಟ್ ಪೈಪ್ ಮತ್ತು ಕಾರ್ಖಾನೆಯ ಚಿಮಣಿಗಳಲ್ಲಿ ಶೋಧಕಗಳನ್ನು ಅಳವಡಿಸಬೇಕು. ನಲವತ್ತನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ನವೀಕರಿಸಲಾಗದ ಇಂಧನ ಅಂತ ಇದೆ. ಸೌರಶಕ್ತಿ, ವಾಯುಶಕ್ತಿ, ಪೆಟ್ರೋಲಿಯಂ, ಜಲಶಕ್ತಿ. ಸೊ ಇದರಲ್ಲಿ ನವೀಕರಿಸಲಾಗದ ಇಂಧನ ಅಂದರೆ ಪೆಟ್ರೋಲಿಯಂ ಆಗುತ್ತೆ. ಓಕೆ, ಸೊ ಡೀಸೆಲ್, ಪೆಟ್ರೋಲ್ ಕಲ್ಲಿದ್ದಲು ಒಮ್ಮೆ ಖಾಲಿಯಾದರೆ ಮತ್ತೆ ಸಿಗುವುದಿಲ್ಲ, ಅವು ಸೀಮಿತ ಸಂಪನ್ಮೂಲಗಳಾಗಿರುತ್ತೆ. ನಲವತ್ತೊಂದನೆಯ ಪ್ರಶ್ನೆ, ಬಿರುಗಾಳಿ ಬೀಸುವಾಗ ತೆಂಗಿನ ಮರಗಳು ಬಾಗುವುದೇಕೆ ಅಂತ ಅಂದರೆ ಗಾಳಿಗೆ ಅಪಾರವಾದಂತಹ ಶಕ್ತಿ ಇರುತ್ತೆ, ಹಾಗಾಗಿ ಬಿರುಗಾಳಿ ಬೀಸುವಾಗ ತೆಂಗಿನ ಮರಗಳು ಬಾಗುತ್ತೆ. ವೇಗವಾಗಿ ವೇಗವಾಗಿ ಚಲಿಸುವ ಗಾಳಿಗೆ ಅಪಾರವಾದ ಚಲನಶಕ್ತಿ ಇರುತ್ತದೆ, ಅದು ಮರಗಳನ್ನು ಬಾಗಿಸುವಷ್ಟು ಬಲವಾಗಿರುತ್ತದೆ. ನಲವತ್ತೆರಡನೆಯ ಪ್ರಶ್ನೆ, ವಾಯು ಮಾಲಿನ್ಯದ ಪರಿಣಾಮವಾಗಿ ಬರುವ ಆಮ್ಲಮಳೆಗೆ ಕಾರಣವೇನು ಅಂತ ಅಂದರೆ ಕಾರ್ಖಾನೆಗಳಿಂದ ಬಿಡುಗಡೆಯಾಗುವಂತಹ ರಾಸಾಯನಿಕಗಳಿಂದ ಆಮ್ಲಮಳೆ ಉಂಟಾಗುತ್ತೆ. ಕಾರ್ಖಾನೆಯ ಹೊಗೆಯಲ್ಲಿರುವಂತಹ ಸಲ್ಫರ್ ಮತ್ತು ನೈಟ್ರೋಜನ್ ಆಕ್ಸೈಡ್ಗಳು ಮೋಡದ ನೀರಿನೊಂದಿಗೆ ಬೆರೆತು ಆಮ್ಲಮಳೆಯಾಗಿ ಸುರಿಯುತ್ತವೆ.
ನಲವತ್ತ್ಮೂರನೆಯ ಪ್ರಶ್ನೆ, ವಾತಾವರಣದಲ್ಲಿ ಧೂಳಿನ ಕಣಗಳು ಹೆಚ್ಚಾದರೆ ಏನಾಗುತ್ತದೆ ಅಂತ ಅಂದರೆ ಉಸಿರಾಟದ ತೊಂದರೆ ಉಂಟಾಗುತ್ತೆ. ಸೂಕ್ಷ್ಮ ಧೂಳಿನ ಧೂಳಿನ ಕಣಗಳು ನಮ್ಮ ಮೂಗಿಗೆ ಮೂಗಿನ ಮೂಲಕ ಶ್ವಾಸಕೋಶವನ್ನು ಸೇರಿ ಉಸಿರಾಟದ ಸಮಸ್ಯೆಗಳನ್ನು ಉಂಟು ಮಾಡುತ್ತದೆ. ಸೊ ನೆಕ್ಸ್ಟು ನಲವತ್ತ್ನಾಲ್ಕನೆಯ ಪ್ರಶ್ನೆ, ನಾವು ಉಸಿರಾಡುವಾಗ ವಾಯುವಿನಿಂದ ಆಕ್ಸಿಜನ್ ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡನ್ನು ಹೊರಬಿಡುತ್ತೇವೆ. ಹೌದಾ? ದೇಹದಲ್ಲಿನ ಚಯಾಪಚಯ ಚಯಾಪಚಯ ಕ್ರಿಯೆಯ ನಂತರ ತ್ಯಾಜ್ಯ ವಸ್ತುವಾಗಿ ಉತ್ಪತ್ತಿಯಾಗುವ ಕಾರ್ಬನ್ ಡೈಆಕ್ಸೈಡನ್ನು ನಾವು ಉಸಿರಿನ ಮೂಲಕ ಹೊರಹಾಕುತ್ತೇವೆ. ಇನ್ನು ವಾಯುವಿಗೆ ತೂಕವಿದೆಯೇ ಅಂತ ಅಂದರೆ ಹೌದು, ವಾಯುವಿಗೆ ತೂಕವಿದೆ. ಉದಾಹರಣೆಗೆ ಹೇಳೋದಾದರೆ ಎರಡು ಬಲೂನ್ಗಳನ್ನು ತೂಗಿದಾಗ ಗಾಳಿ ತುಂಬಿದ ಬಲೂನ್ ಖಾಲಿ ಬಲೂನ್ಗಿಂತ ಹೆಚ್ಚು ತೂಗುತ್ತದೆ. ಇದು ಗಾಳಿಗೆ ತೂಕವಿದೆ ಎಂದು ಸಾಬೀತುಪಡಿಸುತ್ತದೆ. ನಲವತ್ತಾರನೆಯ ಪ್ರಶ್ನೆ, ನೀರು ತುಂಬಿದ ಲೋಟದಲ್ಲಿ ಗುಳ್ಳೆಗಳು ಬರುವುದಿಲ್ಲ, ಆದರೆ ಖಾಲಿ ಲೋಟವನ್ನು ಮುಳುಗಿಸಿದಾಗ ಗುಳ್ಳೆ ಬರುತ್ತದೆ. ಇದು ಏನನ್ನು ಸೂಚಿಸುತ್ತದೆ ಅಂತ ಅಂದರೆ ಖಾಲಿ ಲೋಟದಲ್ಲಿ ವಾಯು ಅಥವಾ ಗಾಳಿ ಇರುತ್ತದೆ ಅನ್ನೋದನ್ನು ಸೂಚಿಸುತ್ತೆ. ಓಕೆ, ಸೊ ಲೋಟದಲ್ಲಿ ಅಡಗಿದ್ದ ಗಾಳಿಯು ನೀರಿನ ಒತ್ತಡದಿಂದಾಗಿ ಹೊರಬರಲು ಪ್ರಯತ್ನಿಸಿದಾಗ ಗುಳ್ಳೆಗಳಾಗಿ ಕಾಣಿಸಿಕೊಳ್ಳುತ್ತವೆ. ನಲವತ್ತೇಳನೆಯ ಪ್ರಶ್ನೆ, ನಮ್ಮ ದೇಶದ ರಾಜಧಾನಿ ದೆಹಲಿಯಲ್ಲಿ ವಾಯು ಮಾಲಿನ್ಯ ಹೆಚ್ಚಾಗಲು ಪ್ರಮುಖ ಕಾರಣವೇನು ಅಂದರೆ ಅತಿಯಾದ ವಾಹನಗಳು ಮತ್ತು ಕೈಗಾರಿಕೆಗಳು. ಕೇವಲ ದೆಹಲಿ ಅಷ್ಟೇ ಅಲ್ಲ, ಎಲ್ಲ ಪ್ರಮುಖ ಸಿಟಿಗಳಲ್ಲಿ ಇದೇ ಕಾರಣಕ್ಕಾಗಿ ವಾಯುಮಾಲಿನ್ಯ ಉಂಟಾಗುತ್ತೆ. ಓಕೆ, ಸೊ ನೆಕ್ಸ್ಟು ನಲವತ್ತೆಂಟನೆಯ ಪ್ರಶ್ನೆ, ಪರಿಸರ ಸ್ನೇಹಿ ಇಂಧನ ಯಾವುದು ಅಂತ ಅಂದರೆ ಸಿ ಎನ್ ಜಿ ಅಥವಾ ಸೌರಶಕ್ತಿ. ಈ ಇಂಧನಗಳು ಪರಿಸರಕ್ಕೆ ಹಾನಿ ಮಾಡುವ ಹೊಗೆ ಅಥವಾ ತ್ಯಾಜ್ಯವನ್ನು ಉತ್ಪಾದಿಸುವುದಿಲ್ಲ, ಆದ್ದರಿಂದ ಇವುಗಳು ಪರಿಸರ ಸ್ನೇಹಿ ಅಂತ ಹೇಳ್ಬೋದು. ಇನ್ನು ನಲವತ್ತೊಂಬತ್ತನೆಯ ಪ್ರಶ್ನೆ, ವಾಯುಗೋಳದಲ್ಲಿ ಓಝೋನ್ ಪದರ ಯಾವುದರಿಂದ ನಮ್ಮನ್ನು ರಕ್ಷಿಸುತ್ತದೆ ಅಂತ ಅಂದರೆ ಸೂರ್ಯನ ಹಾನಿಕಾರಕ ನೇರಳಾತೀತ ಕಿರಣಗಳಿಂದ ನಮಗೆ ರಕ್ಷಣೆಯನ್ನು ನೀಡುತ್ತದೆ. ಸೂರ್ಯನಿಂದ ಬರುವಂತಹ ಅಲ್ಟ್ರಾವೈಲೆಟ್ ಕಿರಣಗಳು ಚರ್ಮದ ಕ್ಯಾನ್ಸರ್ ಉಂಟು ಮಾಡಬಲ್ಲವು. ಓಝೋನ್ ಪದರವು ಇವುಗಳನ್ನು ಭೂಮಿಗೆ ಬರದಂತೆ ತಡೆಯುತ್ತದೆ, ಜೊತೆಗೆ ನಮ್ಮನ್ನು ರಕ್ಷಿಸುತ್ತೆ. ಐವತ್ತನೆಯ ಪ್ರಶ್ನೆ ಮತ್ತು ಈ ಒಂದು ಅಧ್ಯಾಯದ ಕೊನೆಯ ಪ್ರಶ್ನೆ, ನಾವು ವಾಯು ಮಾಲಿನ್ಯವನ್ನು ಹೇಗೆ ತಡೆಗಟ್ಟಬಹುದು ಅಂತ ಅಂದರೆ ಗಿಡ ಮರಗಳನ್ನು ಬೆಳೆಸುವ ಮೂಲಕ ವಾಯು ಮಾಲಿನ್ಯವನ್ನು ತಡೆಗಟ್ಟಬಹುದು. ಓಕೆ, ಸೊ ಇದು ಇಲ್ಲಿ ವಿವರಣೆ ನೋಡಿ. ಸಸ್ಯಗಳು ದ್ಯುತಿ ಸಂಶ್ಲೇಷಣೆಯ ಮೂಲಕ ಕಾರ್ಬನ್ ಡೈಆಕ್ಸೈಡನ್ನು ಹೀರಿಕೊಂಡು ನಮಗೆ ಬೇಕಾದ ಶುದ್ಧ ಆಕ್ಸಿಜನನ್ನು ಬಿಡುಗಡೆ ಮಾಡುತ್ತದೆ. ಓಕೆ, ಸೊ ಇದಿಷ್ಟು ಅಧ್ಯಾಯ ಆರು ವಾಯು ಪಾಠದ ಪ್ರಮುಖ ಪ್ರಶ್ನೋತ್ತರಗಳಾಗಿತ್ತು. ಸೊ ಇದು ಐದನೇ ತರಗತಿ ಪಠ್ಯಪುಸ್ತಕ ಆಧರಿ ಆಧರಿಸಿದ ಪ್ರಶ್ನೋತ್ತರ ಆಗಿರೋದ್ರಿಂದ ಈಸಿ ಕ್ವೆಶನ್ಸ್ಗಳನ್ನು ನಾವಿಲ್ಲಿ ನೋಡ್ಬೋದು. ಓಕೆ, ಸೊ ಈಗ ಇವತ್ತಿನ ಸೆಷನ್ ಇಲ್ಲಿಗೆ ಕಂಪ್ಲೀಟ್ ಮಾಡೋಣ. ಇವತ್ತಿನ ತರಗತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಮಾಡಿ, ಮತ್ತು ಸೆಷನ್ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.